ಈ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿ ಅಂತ ಮಾಡ್ತಾರೆ. ಅದರಲ್ಲಿ ಒಂದು ಕಾಂಪಿಟೇಷನ್ ಬರುತ್ತೆ, ಛದ್ಮವೇಷ ಅಂತ. ಆ ಛದ್ಮವೇಷವನ್ನು ನಮ್ಮ ರಾಹುಲ್ ಗಾಂಧಿಯವರು ಮಾಡಿದ್ರು. ಆ ವಿಡಿಯೋವನ್ನು ನೋಡ್ತಾ ಇದ್ದರೆ ತುಂಬ ಮಜವಾಗಿದೆ. ಅವರು ಈ ಹೊಲದಲ್ಲಿ ಕೃಷಿ ಎಲ್ಲ ಮಾಡಿದ್ದು ರೆಕಾರ್ಡ್ ಸಿಗ್ಬೋದಾ? ಅದೇನದು ಜಿ ಗ್ರಾಮ್ ಜಿ, ನನಗೆ ಜಿ ಗ್ರಾಮ್ ಜಿ ಅಂದರೆ ಗೊತ್ತೇ ಇಲ್ಲ ಅಂತ ನಾಟಕವನ್ನು ಮಾಡಿದ್ರು.
जी ग्राम जी क्या है? ग्राम जी पता नहीं क्या।
ಈ ದುಡಿಯುವ ಒಂದು ಯೋಜನೆಗಳಿಗೆ ಭಯಂಕರ ಮೋಸ ಮಾಡ್ತಿದ್ದೀರಾ ಅಂತ ಅಪಪ್ರಚಾರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಶ್ರೀಮಾನ್ ಶ್ರೀಮಾನ್ ರಾಹುಲ್ ಗಾಂಧಿ ಅವರು. ಜೈ ಶ್ರೀರಾಮ್. ನಾನು Ajit Boppanalli, welcome to Hosadigantha digital. ಈ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿ ಅಂತ ಮಾಡ್ತಾರೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಕಾಂಪಿಟೇಷನ್ಗಳಿರ್ತವೆ. ಹಾಡಿನ ಕಾಂಪಿಟೇಷನ್ ಇರುತ್ತೆ, ಡ್ಯಾನ್ಸಿಂದಿರುತ್ತೆ, ಸಮೂಹ ಗೀತೆ, ಸಮೂಹ ನೃತ್ಯ, ಬೇರೆ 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 ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರುತ್ತೆ. ಅದರಲ್ಲಿ ಒಂದು ಕಾಂಪಿಟೇಷನ್ ಬರುತ್ತೆ, ಛದ್ಮವೇಷ ಅಂತ. ಅದೇ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಂತ ಹೇಳ್ತಾರಲ್ಲ ಅದು. ಸಾಮಾನ್ಯವಾಗಿ ಮಕ್ಕಳು ಸೈನಿಕರ ಥರನೋ ಅಥವಾ ನಮ್ಮ ಭಾರತ ಕಂಡ ಮಹಾಪುರುಷರಾದಂತಹ ವಿವೇಕಾನಂದರು, ಸಂಗೊಳ್ಳಿ ರಾಯಣ್ಣ, ಹೀಗೆ ಬೇರೆ ಬೇರೆ ಮಹಾನ್ ಪುರುಷರ ಥರನೋ ಅಥವಾ ಯಾವುದೋ ಒಂದು ವೃತ್ತಿಯಲ್ಲಿ ಇರೋ ಥರನೋ ಏನೇನೋ ಒಂದು ಛದ್ಮವೇಷನ ಮಾಡ್ತಾರೆ. ಆ ಥರದೇ ಛದ್ಮವೇಷ ನಿನ್ನೆ ನಮಗೆ ನೋಡೋಕ್ಕೆ ಈ ಕಾಂಗ್ರೆಸ್ನ ಒಂದು ಪ್ರೋಗ್ರಾಮಲ್ಲಿ ಬಂತು. ಅಲ್ಲಿ ಛದ್ಮವೇಷ ಮಾಡಿದ್ದು ಮಕ್ಕಳಲ್ಲ, ಬಟ್ ಮಕ್ಕಳ ಥರನೇ ಆಡುವಂತಹ ರಾಹುಲ್ ಗಾಂಧಿಯವರು, ಜೊತೆಗೆ ಸ್ವಲ್ಪ ದೊಡ್ಡ ಮಕ್ಕಳು ಅಂತ ಕರಿಬೋದಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು. ಏನಪ್ಪ ವಿಚಾರ ಅಂತ ಕೇಳಿದ್ರೆ, ಮನ್ರೇಗಾ ಹಾಗೂ VBG Ramji ಈ ಮಧ್ಯೆ ತಿಕ್ಕಾಟ ಆಗ್ತಾ ಇದೆಯಲ್ಲ, ಈ ಕಾಂಗ್ರೆಸ್ ಅವಧಿಯಲ್ಲಿ ಬಂದಂತಹ ಒಂದು ಯೋಜನೆಯನ್ನು ಮೋದಿಯವರು ರಾಮನ ಹೆಸರಿಟ್ಟು ರೀಪ್ಲೇಸ್ಮೆಂಟ್ ಮಾಡ್ತಿದ್ದಾರೆ ಅಂತ ಈಗ ಪ್ರತಿಭಟನೆಗೆ, ಜನಾಂದೋಲನಕ್ಕೆಲ್ಲ ಕರೆ ಕೊಡ್ತಾ ಇದ್ದಾರಲ್ಲ, ಆ ವಿಚಾರಕ್ಕೆ ಒಂದು ಸಮಾವೇಶ ಥರ ನಮ್ಮ ರಾಹುಲ್ ಗಾಂಧಿ ಅವರು ಹಾಗೂ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರ ಕಾರ್ಯಕರ್ತರು, ಅವರ ಪಾರ್ಟಿಗೆ ಸಂಬಂಧಪಟ್ಟವ್ರ ಜೊತೆಗೆ ಒಂದು ಮೀಟಿಂಗನ್ನು ಮಾಡ್ತಾಯಿದ್ರು. ಅದರಲ್ಲಿ ರೈತರ ಥರ ಅಥವಾ ಕೃಷಿ ಕೆಲಸವನ್ನು ಮಾಡ್ತಾರಲ್ಲ, ಆ ಥರದಲ್ಲಿ ನಾವಿದ್ದೀವಿ ಅಂತ ಒಂದು ಶೋ ಮಾಡಬೇಕಲ್ಲ, ಹಾಗಾಗಿ ಆ ಛದ್ಮವೇಷವನ್ನು ನಮ್ಮ ರಾಹುಲ್ ಗಾಂಧಿಯವರು ಮಾಡಿದ್ರು. ಆ ವಿಡಿಯೋವನ್ನು ನೋಡ್ತಾ ಇದ್ದರೆ ತುಂಬ ಮಜವಾಗಿದೆ. ಶುರುವಲ್ಲಿ ಇಬ್ಬರು ಕೂತಿರ್ತಾರ, ಅವರಿಬ್ಬರ ಹತ್ರ ಇನ್ನಿಬ್ಬರು ಬರ್ತಾರೆ, ಅವರಿಬ್ಬರ ಹತ್ರ ಒಂದೊಂದು ಟವಲ್ ಇರುತ್ತೆ, ಅಂದರೆ ಒಂದು ಸ್ವಲ್ಪ ಉದ್ದ ಪಂಜಿ ಅಂತ ಕರಿಬೋದು. ರಾಹುಲ್ ಗಾಂಧಿ ಅವರಿಗೆ ಒಬ್ಬರು ತಲೆಗೆ ಈ ಕೃಷಿ ಮಾಡೋರೆಲ್ಲ ಕಟ್ಕೋತಾರಲ್ಲ, ಆ ಥರದಲ್ಲಿ ಕಟ್ಟೋದಕ್ಕೆ ನೋಡ್ತಾರೆ. ಸೇಮ್ ಈ ಕಡೆ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಕಟ್ಟೋಕೆ ನೋಡ್ತಾರೆ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಬಾಲ್ಯ ಎಲ್ಲ ಸ್ವಲ್ಪ ಕಷ್ಟದಿಂದ ಬಂದಿರೋದಕ್ಕೆ, ಅವರು ಕೂಲಿನಾಲಿಯನ್ನು ಕಂಡಿರೋದಕ್ಕೆ ಈ ಕಟ್ಕೊಳ್ಳೋದು ಈಸಿ ಆಗುತ್ತೆ. ಆದರೆ ರಾಹುಲ್ ಗಾಂಧಿ ಅವರಿಗೆ ಮಾತ್ರ ಆ ಟವಲನ್ನು ಅವರಾಗೆ ಕಟ್ಕೊಳ್ಳೋಕೆ ಬರೋದೇ ಇಲ್ಲ. ಹಾಗಾಗಿ ಅವರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಾರೆ. ಅದಾಗ್ತಿದ್ದಂಗೆ ನಮ್ಮ ಕಡೆ ಪಿಕಾಸಿ ಅಂತ ಕರೀತಾರೆ, ಅದನ್ನು ಇಬ್ಬರು ಕೈಗೂ ಒಬ್ಬೊಬ್ಬರು ಕೊಡ್ತಾರೆ, ಅದನ್ನು ಹಿಡ್ಕೋತಾರೆ. ಖರ್ಗೆ ಅವರು ಯಾವ ಥರ ಮಾಡ್ತಾ ಇದ್ದಾರಲ್ಲ ಅದೇ ಥರದಲ್ಲಿ ಕಾಪಿ ಮಾಡೋಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಶುರು ಮಾಡ್ತಾರೆ. ಆ ಪಿಕಾಸಿಯನ್ನು ನೆಕ್ಸ್ಟು ಮಲ್ಲಿಕಾರ್ಜುನ ಖರ್ಗೆ ಅವರು ಯಾತೆ ಹೆಗಲ ಮೇಲೆ ಇಟ್ಕೋತಾರೆ. ಅರೆ ರೇ, ಖರ್ಗೆ ಅವರು ಇಟ್ಕೊಂಡ್ಬಿಟ್ರಲ್ಲ, ಇವಾಗ ನಾನು ಇಟ್ಕೊಳ್ಳೇಬೇಕಲ್ಲ ಅಂತ ರಾಹುಲ್ ಗಾಂಧಿ ಅವರು ಕೂಡ ಯಾತೆ ಹೆಗಲ ಮೇಲೆ ಇಟ್ಕೋತಾರೆ. ಅದಾದಮೇಲೆ ಖರ್ಗೆ ಅವರು ಎದುರುಗಡೆ ಕೂತಿದ್ದವರಿಗೆ ಈ ಥರ ಕೈ ಮಾಡ್ತಾರೆ. ಓಹೋಹೋ, ಹೀಗೆ ಇಟ್ಕೊಂಡ ಮೇಲೆ ಕೈ ಮಾಡಬೇಕು ಅನ್ನೋ ಅಂದ್ಕೊಂಡು ರಾಹುಲ್ ಗಾಂಧಿ ಅವರು ಕೂಡ ಈ ಥರ ಕೈ ಮಾಡ್ತಾರೆ. ಅಂದರೆ ಈ ಮಕ್ಕಿಕಾ ಮಕ್ಕಿ ಅಂತ ಕರೀತಾರೆ, ಅಂದರೆ ಏನಿದೆಯೋ ಅದನ್ನು ಜೆರಾಕ್ಸ್ ಮಾಡೋದು ಅಂತ. ಸೊ ಇಲ್ಲಿ ರಾಹುಲ್ ಗಾಂಧಿ ಅವರು ಛದ್ಮವೇಷವನ್ನು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ನೋಡ್ಕೊಂಡು ನೋಡಿಕೊಂಡು ತುಂಬ ಯಶಸ್ವಿಯಾಗಿ ಮಾಡಿದ್ರು. ಆದರೆ ಅದು ಎಲ್ಲಿ ಕೆಲಸ ಮಾಡ್ತಾರೆ, ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ಯೂಸ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿದೆಯೋ ಇಲ್ವೋ. ಯಾಕೆಂದರೆ ಖರ್ಗೆ ಅವರು ಕೃಷಿ ಗಿಷಿಯನ್ನೆಲ್ಲ ನೋಡಿರಬಹುದು, ಅಂಥ ಕೆಲಸಗಳನ್ನೆಲ್ಲ ಮಾಡಿರಬಹುದು. ಆದರೆ ರಾಹುಲ್ ಗಾಂಧಿಯವರು ಯಾರು? ಪ್ರಧಾನಿಗಳ ಮೊಮ್ಮಗನೂ ಆಗಬೇಕು, ಪ್ರಧಾನಿಗಳ ಮಗ ಕೂಡ ಆಗಬೇಕು. ಹಾಗಾಗಿ ಅವರು ಈ ಹೊಲದಲ್ಲಿ ಕೃಷಿ ಎಲ್ಲ ಮಾಡಿದ್ದು ರೆಕಾರ್ಡ್ ಸಿಗ್ಬೋದಾ? ಖಂಡಿತ ಆಗೋದಿಲ್ಲ. ಒಂದು ಕಡೆ ರಾಹುಲ್ ಗಾಂಧಿ ಹಾಗೂ ಈ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಮನ್ರೇಗಾ ಬಚಾವೋ ಮೋರ್ಚಾ ಅಂತ ಒಂದು ಹೆಸರನ್ನ ಇಟ್ಕೊಂಡು ಈ ಮನ್ರೇಗಾವನ್ನು ಮೋದಿಯವರು ಹೈಜಾಕ್ ಮಾಡ್ತಾ ಇದ್ದಾರೆ, ಮಹಾತ್ಮ ಗಾಂಧಿ ಅವರ ಹೆಸರನ್ನು ಕಿತ್ತಾಕಿದ್ದಾರೆ. ಅದರಲ್ಲಿ ಮುಂಚೆದ ಯೋಜನೆಗಳು ತುಂಬ ಚೆನ್ನಾಗಿತ್ತು, ಈಗ VB G Ramjiಯನ್ನು ತಂದು ಈ ದುಡಿಯುವ ಕೈಗಳಿಗೆ ತುಂಬ ದುಡ್ಡನ್ನು ಕಮ್ಮಿ ಮಾಡ್ತಿದ್ದಾರೆ, ಹಾಗೆ ಕೆಲಸ ಕೂಡ ಇಲ್ಲ ಅಂತ ಪ್ರಚಾರವನ್ನು ಮಾಡ್ತಾ ಇದ್ದಾರಲ್ಲ. ಈ ಮಧ್ಯ ನಿನ್ನೆ ಬೆಂಗಳೂರಲ್ಲಿ ಶಿವರಾಜ ಸಿಂಗ್ ಚೌಹಾಣ್ ಅವರು ಬಂದಿದ್ದರು. ಅವರು ಕೇಂದ್ರ ಸಚಿವರು. ಅವರು ಬಂದು ಮನ್ರೇಗಾ ಹಾಗೂ VB G Ramji ಇದರ ನಡುವಿನ ವ್ಯತ್ಯಾಸವನ್ನು, ಕಾಂಗ್ರೆಸ್ ಮಾಡುತ್ತಿರುವ ಅಪಪ್ರಚಾರವನ್ನು, ಜನರನ್ನು ದಿಕ್ಕು ತಪ್ಪಿಸುವ ಷಡ್ಯಂತ್ರವನ್ನು ಎಲ್ಲವನ್ನು ಕೂಡ ಡಿಟೇಲ್ ಆಗಿ ಬಿಚ್ಚಿಟ್ರು. BJಪಿಯ ಎಲ್ಲ ಲೀಡರ್ಗಳು ಇದ್ದರು. ಹಾಗೆ ಚೌಹಾಣ್ ಅವರು ಪ್ರೆಸ್ ಮೀಟನ್ನು ಮಾಡಿ ಮಾಧ್ಯಮಗಳ ಮೂಲಕ ಏನೆಲ್ಲ ಅವ್ಯವಹಾರಗಳನ್ನು ಕಾಂಗ್ರೆಸ್ ಮಾಡಿತ್ತು ಅನ್ನೋದನ್ನು ಬಿಚ್ಚಿಟ್ರು. ಸೊ ಅಲ್ಲಿ ಅವರು ಒಂದು ಉದಾಹರಣೆಯನ್ನು ತಗೊಂಡ್ರು. ಅದು ಯಾರೋ ಊರಿಂದು, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರಲ್ಲ, ಕಲಬುರಗಿಗೆ ಸಂಬಂಧಪಟ್ಟಂಥದ್ದು. ಈ ಮನ್ರೇಗಾದಲ್ಲಿ ಏನಾಗ್ತಿತ್ತಂತೆ ಗೊತ್ತಾ? ಈ ಮಹಿಳಾ ಕೆಲಸಗಾರರು ಇರ್ತಾರಲ್ಲ, ಅಲ್ಲೊಂದಿಷ್ಟು reservation ಇರುತ್ತಲ್ಲ, ಅಲ್ಲಿ ಯಾವ ರೀತಿಯಲ್ಲಿ ಮಂಗ್ಯ ಮಾಡಲಾಗಿತ್ತು ಅಂತ ಕೇಳಿದ್ರೆ, ಹುಡುಗರಿಗೆ ಅಂದರೆ ಗಂಡಸರಿಗೆ ಸೀರೆಯನ್ನು ಉಡಿಸಿ ಫೋಟೋವನ್ನು ತೆಗೆದು ನೋಡಿ ಇವರೇ ಮಹಿಳಾ ಕೆಲಸಗಾರರು ಅಂತ ಅದರಲ್ಲಿ ದುಡ್ಡು ಹೊಡೆಯಲಾಗಿದೆ ಅನ್ನೋ ಗಂಭೀರ ಆರೋಪವನ್ನು ಮಾಡಿದ್ರು. ಆರೋಪ ಅಷ್ಟೇ ಮಾಡಿದ್ದಲ್ಲ, ಆ ಫೋಟೋವನ್ನು ಮಾಧ್ಯಮಗಳೆದುರು ರಿಲೀಸ್ ಮಾಡಿದ್ರು. ಸೊ ಇದನ್ನೆಲ್ಲ ನೋಡಿದಾಗ ಪಾರದರ್ಶಕತೆ ಬಗ್ಗೆ ಪ್ರಶ್ನೆ ಬಂದೇ ಬರುತ್ತೆ. ಮನ್ರೇಗಾಗೂ ಹಾಗೂ ಜಿ ರಾಮ್ಜಿಗೂ ಸಾಕಷ್ಟು ವ್ಯತ್ಯಾಸಗಳಿದ್ದಾವೆ. ಆದರೆ ಕೂಲಂಕಷವಾಗಿ ನೋಡಿದ್ರೆ ನಮಗೆ ಅರ್ಥ ಆಗೋದು ಮನ್ರೇಗಾಗಿಂತ ಇದು ತುಂಬ ಅಪ್ಡೇಟ್ ಆಗಿದೆ, ಹಾಗೆ ಇಲ್ಲಿ ಲೂಪ್ ಹೋಲ್ಗಳು ತುಂಬ ಕಮ್ಮಿ ಇದೆ. ಮನ್ರೇಗಾದಲ್ಲಿ ಆಗಬಹುದಾಗಿದ್ದ ಅಕ್ರಮಗಳು ಹಾಗೂ ಈ ದುಡ್ಡು ತಿನ್ನೋದೊಂದು ಪ್ರೋಗ್ರಾಮ್ ಇರುತ್ತಲ್ಲ, ಅದು ಇಲ್ಲಿ ಆಗುವ ಸಾಧ್ಯತೆ ತುಂಬ ಕಷ್ಟ ಇದೆ, ಕಷ್ಟಪಟ್ಟು ಹುಡುಕಬೇಕಿದೆ. ಸೊ ಪೇಮೆಂಟ್ ಸಿಸ್ಟಮ್ ಕೂಡ ಅಷ್ಟೇ, ಅವಾಗ ಹೆಂಗಿತ್ತು ಇವಾಗ ಹೆಂಗಾಗಿದೆ ಎಲ್ಲವೂ ಕೂಡ ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಕಾಂಗ್ರೆಸ್ ಅವರು ಈಗ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದುಬಿಟ್ರಲ್ಲ ಅಂತ ಮಾತಾಡ್ತಾರೆ. ಹಾಗೆ ನೋಡೋದಾದರೆ ಈ ಹೆಸರಿನ ವಿಚಾರಕ್ಕೇನೆ ಬರೋಣ. ನಿನ್ನೆ ರಾಹುಲ್ ಗಾಂಧಿ ಅವರು ಶ್ರೀರಾಮನ ಬಗ್ಗೆ ಅದೆಷ್ಟು ಅಸಹನೆ ಇಟ್ಕೊಂಡಿದ್ದಾರೆ, ದ್ವೇಷವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ರು. ಮತ್ತೊಮ್ಮೆ ಅಂತ ಯಾಕೆ ಹೇಳಿದೆ ಅಂದರೆ, ರಾಮ ಮಂದಿರ ಉದ್ಘಾಟನೆಗೆ ಇವರು ದೇಶದ ಗಣ್ಯರು ಅಂದ್ಕೊಂಡು ಅಲ್ಲಿಯ ಟ್ರಸ್ಟ್ ಇವರನ್ನು ಅತ್ಯಂತ ವಿನಯಪೂರ್ವಕವಾಗಿ ಆಮಂತ್ರಿಸಿತ್ತು. ಆದರೆ ಇವರೇನಂದರು, ರಾಮ ಮಂದಿರ ಲೋಕಾರ್ಪಣೆ BJP programme, ಮೋದಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ನಾವು ಬರೋದಿಲ್ಲ ಅಂತ ಕಾಂಗ್ರೆಸ್ಸಿಂದ ಯಾರೂ ಹೋಗಬಾರ್ದು ಅಂತ ಈ ಕಟ್ಟಪ್ಪಣೆಯನ್ನು ಹೊರಡಿಸಿದ್ರು. ಸೊ ರಾಮನ ವಿರುದ್ಧ ದ್ವೇಷ ಅಂದಿನಿಂದಲೂ ಶುರುವಾಗಿದೆ. ನಿನ್ನೆ ಈ ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಯಲ್ಲಿ ಆ ರಾಮ್ ಅಂತ ಬರುತ್ತಲ್ಲ, ಅದನ್ನು ಉದ್ದೇಶಪೂರ್ವಕವಾಗಿ ರಾಹುಲ್ ಗಾಂಧಿ ಅವರು ಗ್ರಾಮ್ ಅಂತ ಹೇಳಿದ್ರು.
जी ग्राम जी क्या है? ग्राम जी पता नहीं क्या।
ಅದೇನದು ಜಿ ಗ್ರಾಮ್ ಜಿ, ನನಗೆ ಜಿ ಗ್ರಾಮ್ ಜಿ ಅಂದರೆ ಗೊತ್ತೇ ಇಲ್ಲ ಅಂತ ನಾಟಕವನ್ನು ಮಾಡಿದ್ರು. ಅವರ ಮಾತು, ಆ ಮಾತಿನ ಧಾಟಿ, ಮುಖದ ಭಾವನೆಗಳು ಎಲ್ಲವೂ ಕೂಡ ರಾಮನ ವಿರುದ್ಧ ಅವರಿಗೆಷ್ಟು ಒಂದು ದ್ವೇಷ ಇದೆ ಅನ್ನೋದನ್ನು ಸಾರಿ ಸಾರಿ ಹೇಳ್ತಾ ಇತ್ತು. ಇವರು ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆದಿದ್ದಕ್ಕೆ ಹೋರಾಟ ಮಾಡ್ತಾ ಇದ್ದಾರಂತೆ, ಅದನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ತಿದ್ದಾರಂತೆ. ಆದರೆ ಮಹಾತ್ಮ ಗಾಂಧಿಯವರು ಆರಾಧನೆ ಮಾಡ್ತಾ ಇದ್ದ ರಾಮನ ಹೆಸರು ಇರೋ ಯೋಜನೆಯನ್ನ ರಾಮನ ಹೆಸರನ್ನ ಹೇಳೋಕ್ಕೂ ಕೂಡ ಹಿಂದೇಟನ್ನು ಹಾಕ್ತಿದ್ದಾರಂತೆ, ಒಂಥರ ಮುಜುಗರನ್ನು ವ್ಯಕ್ತ ಮಾಡಿಕೊಡ್ತಿದ್ದಾರಂತೆ. ಸೊ ಇದರಲ್ಲಿ ಎಂಥ ಒಂದು ದ್ವಂದ್ವ ಕಾಣ್ತಾ ಇಲ್ವಾ? ಮಹಾತ್ಮ ಗಾಂಧೀಜಿಯವರು ಹಾಗೂ ರಾಮ ಇಬ್ಬರು ಕೂಡ ಗ್ರೇಟೆ, ಆದರೆ ಕಾಂಗ್ರೆಸ್ ಅವರಿಗೆ ಮಾತ್ರ ಅದನ್ನು ಸ್ವೀಕಾರ ಮಾಡೋಕ್ಕೆ ಆಗೋದಿಲ್ಲ. ಹಾಗೆ ಮಹಾತ್ಮ ಗಾಂಧಿಯವರ ಆಶಯಗಳು ಇವರಿಗೆ ಬೇಡ, ಆದರೆ ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆದುಬಿಟ್ರಲ್ಲ ಅನ್ನೋದೊಂದು ಈಗ ಅವರ ಹೋರಾಟಕ್ಕೆ ಒಂದೇನೋ ಒಂದು ಕಾರಣ ಅಂತ ಹೇಳ್ತಾರಲ್ಲ, ಕಳ್ಳಂಗೊಂದು ಪಿಳ್ಳೆನವ ಅಂತ, ಆ ಥರ ಆಗಿದೆ. ಯಾಕೆಂದರೆ ಸ್ವಚ್ಛ ಭಾರತದ ಕನಸನ್ನು ಕಂಡಿದ್ದ ಮಹಾತ್ಮ ಗಾಂಧೀಜಿಯವರಿಗೆ ಅವರ ಆಶಯವನ್ನು ಸಂಪೂರ್ಣ ಮಾಡೋ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಬಂದರು, ಸ್ವಚ್ಛ ಭಾರತ್ ಅಭಿಯಾನವನ್ನು ಶುರು ಮಾಡಿದ್ರು. ಕಾಂಗ್ರೆಸ್ ಅವರು ಎಷ್ಟೊಂದು ವರ್ಷಗಳ ಕಾಲ ಇಲ್ಲಿ ಇದ್ದರೂ ಕೂಡ, ಆಡಳಿತ ಮಾಡಿದರೂ ಕೂಡ ಅಂಥದ್ದೊಂದು ಆಲೋಚನೆ ಬರಲೇ ಇಲ್ಲ. ಗಾಂಧೀಜಿಯ ಆಶಯವನ್ನು ಒಂದು ಯೋಜನೆ ಮೂಲಕ ಸಾಕಾರ ಮಾಡಬೇಕು ಅನ್ನೋದು ತಲೆಗೆ ಬರಲೇ ಇಲ್ಲ. ಆದರೆ ಈಗ ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆದುಬಿಟ್ಟಿದ್ದೀರಾ, ಇದು ಈ ದುಡಿಯುವ ಒಂದು ಯೋಜನೆಗಳಿಗೆ ಭಯಂಕರ ಮೋಸ ಮಾಡ್ತಿದ್ದೀರಾ ಅಂತ ಅಪಪ್ರಚಾರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಶ್ರೀಮಾನ್ ಶ್ರೀಮಾನ್ ರಾಹುಲ್ ಗಾಂಧಿ ಅವರು. ಅಲ್ಲ, ನನಗೆ ನಿನ್ನೆದನ್ನು ನೋಡಿದಾಗ ಮೊನ್ನೆಯದೊಂದು ಪ್ರಶ್ನೆ ನೆನಪಾಯಿತು. ಏನಪ್ಪ ಅಂತ ಕೇಳಿದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದರು, ಈ ನರೇಂದ್ರ ಮೋದಿ ಅವರು ಚಾಯ್ವಾಲ ಚಾಯ್ವಾಲ ಅಂತ ಹೇಳ್ಕೊತಾರಲ್ಲ, ಅವರು ಟೀ ಮಾರಿರೋದು ನಿಜಾನ, ರೈಲ್ವೆ ಡಬ್ಬಿಯೊಳಗೆಲ್ಲ ಓಡಾಡಿದ ನಿಜಾನ ಅಂತ ಕೇಳಿದರು. ಅದೇ ಥರದಲ್ಲಿ ಅಪ್ಪಿತಪ್ಪಿ ಪಾಪ ಪಕ್ಕದಲ್ಲಿರೋ ರಾಹುಲ್ ಗಾಂಧಿಗೆ ಕೇಳಿಲ್ಲ, ನೀವು ಇವಾಗ ರೈತನ ಥರ ಅಥವಾ ಕೃಷಿಕನ ಥರ ಅಥವಾ ಕೆಲಸ ಮಾಡೋರ ಥರ ಪೋಸ್ ಕೊಡ್ತಾ ಇದ್ದೀರಾ, ನೀವು ಯಾವಾಗಾದ್ರೂ ಕೆಲಸ ಮಾಡಿದ್ದು ಏನಾದರೂ ನೆನಪಿದೆಯಾ ಅಂತ ಕೇಳಿಬಿಟ್ಟಿದ್ದಿದ್ರೆ ತುಂಬ ಮಜಾ ಇರ್ತಿತ್ತೇನೋ. ಅಪ್ಪಿತಪ್ಪಿ ಅದಕ್ಕೆ ಏನಾದರೂ ರಾಹುಲ್ ಗಾಂಧಿ ಅವರು ಉತ್ತರ ಕೊಟ್ಟಿದ್ರೆ ಇನ್ನೂ ಮಜಾ ಇರ್ತಾ ಇತ್ತು. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಸರ್ಕಾರ ಯಾವುದೇ ಇರಲಿ ಜನರಿಗೆ ಪ್ರಯೋಜನ ಆಗುವಂತಹ ಯೋಜನೆಗಳನ್ನು ತಂದರೆ ಅದು ಜನರಿಗೆ ಇದು ಯೂಸ್ ಆಗುತ್ತಪ್ಪ ಅಂತ ನಿಮಗೆ ಅನಿಸಿದರೆ ಅದಕ್ಕೆ ವಿರೋಧ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ. ಈಗ ಈ ರೈತಾಪಿ ವರ್ಗ ಥರ ಒಂದು ಪೋಸನ್ನು ಕೊಡೋದಷ್ಟೇ ಅಲ್ಲ, ಕೃಷಿ ಕಾಯ್ದೆಯನ್ನು ಕೂಡ ರೈತರಿಗೆ ತುಂಬ ಪ್ರಯೋಜನವಿದ್ದ ಕಾಯ್ದೆಯ ವಿರುದ್ಧ ಅಪಪ್ರಚಾರ ಮಾಡಿ ಅದನ್ನು ವಾಪಸ್ ತೆಗೆದುಕೊಳ್ಳುವಲ್ಲಿ ನರೇಂದ್ರ ಮೋದಿ ಅವರು ಅದೊಂದು ವಿಚಾರದಲ್ಲಿ ಹಿನ್ನಡೆಯನ್ನು ಕಾಣೋದ್ರಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಆದರೆ ಈಗ ಈ ಬಡವರಿಗೆ ತುಂಬ ಮೋಸವನ್ನು ಮಾಡಲಾಗ್ತಾ ಇದೆ. ಮನ್ರೇಗಾವನ್ನು ವಿಕಸಿತ ಭಾರತ ಜಿ ರಾಮ್ಜಿ ಅಂತ ಹೊಸ ಒಂದು ಹೆಸರಿನ ಮೂಲಕ ರೀಪ್ಲೇಸ್ ಮಾಡಿ ಅದರಲ್ಲಿ ಈ ಬಡವರಿಗೆ ಮೋಸ ಆಗುವಂಥದ್ದನ್ನೇ ತುಂಬಿದೆ ಅಂತ ಮತ್ತೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗ ಈ ವಿಚಾರಕ್ಕೇನೆ ಅದರಲ್ಲೇನು ಸಮಸ್ಯೆ ಇದೆ, ಇದರಲ್ಲೇನು ಸಮಸ್ಯೆ ಇದೆ, ವ್ಯತ್ಯಾಸ ಎಷ್ಟಿದೆ, ಅಲ್ಲಿ ಎಷ್ಟು ದಿವಸಗಳ ಕಾಲ ಈ ಉದ್ಯೋಗ ಗ್ಯಾರಂಟಿಯನ್ನು ಕೊಡಲಾಗ್ತಾ ಇತ್ತು, ಇಲ್ಲಿ ಎಷ್ಟು ದಿನಗಳ ಕಾಲ ಉದ್ಯೋಗ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ, ಅಲ್ಲಿ ಪೇಮೆಂಟ್ ಸಿಸ್ಟಮ್ ಹೇಗಿತ್ತು, ಇಲ್ಲಿ ಪೇಮೆಂಟ್ ಸಿಸ್ಟಮ್ ಹೇಗಿತ್ತು, ಇದೆಲ್ಲವನ್ನು ಕೂಡ ಆಲೋಚನೆ ಮಾಡಬೇಕಲ್ಲ. ಆ ಎರಡನ್ನು ಕೂಡ ತುಲನೆ ಮಾಡಿ ನೋಡಿದಾಗ ಯಾವುದು ಬೆಸ್ಟ್ ಅನ್ನೋದು ಜನಸಾಮಾನ್ಯರಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಈ ಹೋರಾಟ ಮಾಡೋಕ್ಕೆ ಏನಾದರೂ ಬೇಕಲ್ಲ. ಛೇ, ಮೋದಿಯವ್ರ ಕಾಲದಲ್ಲಿ ಭ್ರಷ್ಟಾಚಾರಗಳಾಗ್ತಾ ಇಲ್ಲ, ಯಾವುದೇ ಹಗರಣಗಳ ವಾಸನೆ ಇಲ್ಲ, ಏನಂತ ಜಗಳ ಮಾಡ್ತೀರಾ, ಏನಂತ ಕೂಗಾಡ್ತೀರಾ? ಹಾಗಾಗಿಯೇ ಇದು ಎಲ್ಲ ರಾಜ್ಯದಲ್ಲೂ ಕೂಡ ದೊಡ್ಡದಾಗಿ ಜನಾಂದೋಲನ ಆಗಬೇಕು ಅಂತ ಕಾಂಗ್ರೆಸ್ ಅವರು ಇನ್ನಿಲ್ಲದ ಶ್ರಮವನ್ನು ಹಾಕ್ತಾ ಇದ್ದಾರೆ. ಅಲ್ಲಿ ಮೇನಾಗಿ ಹೇಳ್ತಾ ಇದ್ದಿದ್ದು ಗಾಂಧೀಜಿಯವರ ಹೆಸರನ್ನೇ ಯಾಕೆ ತೆಗೆದ್ರಿ, ಗಾಂಧೀಜಿಯವರ ಹೆಸರನ್ನೇ ಯಾಕೆ ತೆಗೆದ್ರಿ? ನಿಮಗೆ ಗೊತ್ತಿರಲಿ, ಗಾಂಧಿ ಅನ್ನೋ ಹೆಸರಿನಲ್ಲಿ ಅಂದರೆ ಅವ್ರದ್ದೆಲ್ಲ ಫುಲ್ಲು ಫ್ಯಾಮಿಲಿ ಇದೆಯಲ್ಲ, ಅದರಲ್ಲಿ ನಮ್ಮ ಭಾರತದಲ್ಲಿ 600ಕ್ಕೂ ಜಾಸ್ತಿ ಸಂಸ್ಥೆಗಳಿದ್ದಾವೆ. ಸೊ 600ರಲ್ಲಿ ಒಂದು ಹೋಗಿದೆ ಅನ್ನೋದಕ್ಕೆ ಈಗ ಗೋಳು ಅಂತ ಹೇಳ್ತಿದ್ದಾರೆ. ಇನ್ನೊಂದು 2-3 ಟರ್ಮ್ ಏನಾದರೂ ಕಾಂಗ್ರೆಸ್ಸೇ ಇದ್ಬಿಟ್ಟಿದ್ದಿದ್ರೆ ಎಲ್ಲಿ ನೋಡಿದ್ರು ಅಲ್ಲಿ ಈ ಗಾಂಧಿ ಫ್ಯಾಮಿಲಿಯ ಕುಟುಂಬದ ಹೆಸರುಗಳೇ ಕಾಣ್ತಾ ಇತ್ತೇನೋ. ನಮ್ಮ ಮೆಟ್ರೋ ಇರೋದು ಗಾಂಧಿ ಮೆಟ್ರೋ, ಅಥವಾ ಈ ಭಾರತೀಯ ರೈಲ್ವೆ ಇರೋದು ಇಂದಿರಾ ರೈಲ್ವೆ, ಈ ಥರದಲ್ಲಿ ಬರುವ ಸಾಧ್ಯತೆಗಳಿತ್ತು. ಅಲ್ಲ, ನಮ್ಮಲ್ಲಿ ಕೂಡ ತುಂಬ ಜನ ಕೇಳ್ತಾರೆ, ಯಾವುದಾದ್ರೂ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ಇಟ್ಟಾಗ ಅವರೇನು ಕರ್ನಾಟಕದವರ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಆದರೆ ಗಾಂಧಿ ಫ್ಯಾಮಿಲಿ ವಿಚಾರಕ್ಕೆ ಆ ಪ್ರಶ್ನೆಗಳು ಮಾತ್ರ ಬರೋದೇ ಇಲ್ಲ. ಗಾಂಧಿ ಏನು ಬೆಂಗಳೂರಿನ ಗಾಂಧಿ ಬಜಾರ್ ಅವರಲ್ಲ, ಆದರೂ ಕೂಡ ಈ ಸೆಲೆಕ್ಟಿವ್ ಪ್ರಶ್ನೆಗಳಿರ್ತಾವಲ್ಲ, ಅವು ತುಂಬ ಹಾಸ್ಯಾಸ್ಪದ ಅಂತ ಅನಿಸ್ಬಿಡುತ್ತೆ. ಒಟ್ಟಿನಲ್ಲಿ ಈಗ ಜಿ ರಾಮ್ಜಿ ವರ್ಸಸ್ ಮನ್ರೇಗಾ ನಡೀತಾ ಇದೆಯಲ್ಲ, ಇದೊಂದು ದೊಡ್ಡ ಒಂದು ಗಲಾಟೆ ಮಾಡಬೇಕು, ದೊಡ್ಡ ಚರ್ಚೆ ಆಗಬೇಕು, ಮೋದಿ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿ ಕಟ್ಟಬೇಕು ಅಂತ ಕಾಂಗ್ರೆಸ್ ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಇದರ ಬಗ್ಗೆ ಚರ್ಚೆ ಹಾಗೂ ಈ ಆಂದೋಲನದ ರೂಪದಲ್ಲಿ ಹೋಗಬೇಕು ಅಂತ ಕಾಂಗ್ರೆಸ್ ಎಲ್ಲವನ್ನ ಪ್ಲಾನ್ ಮಾಡಿಕೊಂಡಿದೆ. ಇದೇ ವಿಚಾರಕ್ಕೆ ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯಪಾಲರು ಆಗಿದ್ದನ್ನು ನೋಡಿಲ್ವಾ? ಅಯ್ಯಯ್ಯೋ, ಅಂಗಿ ಹರ್ಕಂಡೆಲ್ಲ ಪ್ರತಿಭಟನೆಯನ್ನ ಮಾಡಿಬಿಟ್ರು. ನಾವು ಬರ್ಕೊಟ್ಟಿದ್ದನ್ನು ಓದಲಿಲ್ಲ ಅನ್ನೋದಕ್ಕೆ ಫುಲ್ ನಖ ಶಿಖ ಅಂತ ಉರ್ಕೊಂಡ್ಬಿಟ್ರು. ಇದೆಲ್ಲವೂ ಕೂಡ ಇದೊಂದು ಬಿಗಿನಿಂಗ್ ಅಷ್ಟೇ. ಇದಿನ್ನು ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಯಾವ ದಿಕ್ಕಲ್ಲಿ ಹೋಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಇನ್ನು ಯಾರೆಲ್ಲ hosadigantha ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.